ನಮ್ಮ ಕಡೆ ಹೋಗ್ರಿ ನಮ್ಮ ಕಡೆ ಮದುವೆ ಒಬ್ಬ ಸೆಟ್ಟಿಂಗ್ ಇಪ್ಪತ್ ಮಂದಿ ಆಯ್ಕಿ ನೋಡ್ಲು ಈಕ್ ನಕಳು ಹಂಗಾತು ಹಿಂಗಾತು ಸುಡ್ಗಾಡ್ ಸೈತೆ ಆತು ಎಲ್ಲಾ ಜಾತ್ರೆ ಮುಗಿಸ್ಕೊಂದ್ ಮುಂದಿನವರ್ಸ ನಿಂದ ನಕಲೇ ಸಾಕೊಂಡು ಮತ್ತೊಬ್ಬನ ಮದಿ ಮಾಡ್ಕೊಂಡು ಹೋಗ್ಕಾಳು ಮುಂದಿನವರ್ ಜಾತ್ರೆ ಗಟ್ರದ ದಂಡಿ ಕೂತು ನಾವು ಮತ್ತೆ ಬೇರೆ ಹಾಡ ಹಾಡದ ಮರತಿ ಗೆಳತಿ ಹಾ ಹಿಂಗಾಗಿ ಬಿಡ್ತಾವು ಸೊ ಡೈಲಾಗ್ ಗಳು ಕೇಳಿರಿ ಆರ್ ಸಿ ಬಿ ಡೈಲಾಗ್ ಅದ್ರ ಜೋಡೆ ಒಂದು ನಮ್ಮ ಹುಡುಗರ ಸಂಬಂಧ ಒಂದು ಮಾಸ್ ಡೈಲಾಗ್ ಹೇಳಿಬಿ ಬಹಳಷ್ಟು ಡೈಲಾಗ್ಳ ಸೊ ಇಲ್ಲಿ ಆರ್ ಸಿ ಬಿ ಅಭಿಮಾನಿಗಳು ಯಾರೀ ಡ್ಯಾಂಕ್ ಯುಮ್ಮ ಸೊ ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ ಆರ್ ಸಿ ಬಿ ಡೈಲಾಗ ಒಟ್ಟ ಒಂದು ಮಾತ್ ಹೇಳಿಬಿಡ್ತಿನ ಜನವರಿ ಫೆಬ್ರವರಿ ಮಾರ್ಚ್ ಏಪ್ರಿಲ್ ಚಾಲು ಆದ್ ಜಡ್ತಿ ಹಾ ಹದಿನೇಳು ವರ್ಷ ಆಯ್ತು ಸಮಾಧಾನ ತಿಂದವು ಇನ್ನೊಂದು ವರ್ಷ ಆ ಕಪ್ಪು ಎಲ್ಲಿ ಹೋಗಿಲ್ಲ ಅವ್ರ ರೊಕ್ಕನು ಎಲ್ಲಿ ಹೋಗಿಲ್ಲ ಸೊ ಈ ಸಲ ಕಪ್ಪ ಆ ಕಪ್ ತಯಾರು ಮಾಡ್ದಲ್ಲ ಎಲ್ಲ ನಮ್ಮದೇ ಇಶ್ಕಿ ಮಾಕ ಅಣ್ಣ ಇಕ್ಕಿ ಪೂರ ಅ ಹೇಳಮರಿ ಚೂಡ ಚಬಾಶ ಇಲ್ಲಿ ಹಿಂಗಾಗಿ ಬಿಸ್ಕೋದಾಗಿ ಮಂದಿ ಕಲ್ಲೇ ಸಣ್ಣ ಸಣ್ಣ ಹುಡ್ಗೋರ್ ಕೆಡ್ಸಾಯ್ತು ಸುಲ್ಮಗ ನತ್ತಾರ ಮಂದಿ ನೋಡಿ ಅಚ್ಚು ಹಾ ಎಣ್ಣೆ ಮೇಲೆ ಎಲ್ಲಿ ಆಯ್ತು ನೋಡು ಅವನು ಹತ್ತೈತೆ ನೋಡಿ ರಾತ್ರಿ ವಾರಕ್ಕೆ ಆರ್ಸಿ ಬಿಡ ಎಲ್ಲ ಹೇಳಿ ಮಮ್ಮ ಮೂರು ವರ್ಷ ಆಯ್ತು ನಿಮ್ಮ ಮಕ್ಕನ್ ನೋವು ಮಾಡಕೈತೆ ಈಗ ಹೇಳತ್ತ ನಿನ್ನ ಮುಂದೆ ಹದಿನೈದು ವರ್ಷ ಆಯ್ತು ನಮ್ಮ ಟೀಮ್ ಕಪ್ಪ ಗೆದ್ದಿಲ್ಲ ಆ ಟೀಮ್ ಬಿಟ್ಟು ಇಲ್ಲಿ ನಿಮ್ಮ ಅಕ್ಕನ ಬಿಡ್ತೀನ ಮುಂದಿನ ವರ್ಷ ರಾತ್ರಿ ನಮ್ಮ ಟೀಮ್ ಕಪ್ ಗೆಲ್ತೈತಿ ಬೆಳಿಗ್ಗೆ ಗೆದ್ ನಿಮ್ಮ ಅಕ್ಕನ ಹೋದ್ ಬಿಡ್ತಾನೆ ಏನು ಮಾಡ್ಕೋತಿ ಮಾಡ್ಕೋ ಸೊ ಈ ಸಲ ಹುರುಪ್ಲ ಹೇಳಿ ಈ ಸಲ ಕಪ್ಪ ಈ ಸಲ ಕಪ್ಪ ಜೈ ಆರ್ ಸಿ ಬಿ ಸೊ ಈಗ ಕೆಲವೊಂದು ಸ್ಟೇಟಸ್ಗಳು ನೋಡ್ತಿರ್ಬೇಕು ನೀವು ಬೆಳಿಗ್ಗೆ ಐದು ಗಂಟೆಗ ಅಂದ್ರೆ ಸ್ಟೇಟಸ್ಗಳು ಹಿಂಗೆ ರೌಂಡ್ ಚಾಲಾಗಿರ್ತಾವ ಒಬ್ಬೊಬ್ರು ಸ್ಟೇಟಸ್ದಾಗ ಜಗಳ ಪಗಳ ನಿನ್ನ ಇಲ್ಲಿ ಕಿಡ್ತೀನಿ ಇಲ್ಲಿ ಕಿಡ್ತೀನಿ ಮತ್ತೆ ಇಬ್ರು ಕೂಡಿ ಇಲ್ಲೇ ಶೇರಿ ಅಂಗಡಿಯಾಗ ಕಾಂದೆ ಬುಜಿತ್ರು ಏನು ಬಗ್ರಿ ಆಗಂಗಿಲ್ಲ ಬರೀ ಮೊಬೈಲ್ದಾಗ ಹುಡುಗ ಸೈಂತ ನಡ್ತಾವ ಈಗ ಸಣ್ಣ ಸಣ್ಣ ಹುಡುಗರು ಮೊಬೈಲ್ದಾಗ ಎರಡು ಶೈನಿ ಆಗ್ಯಾವಂದ್ರೆ ಒಂದ್ ಹದಿನೆ ಒಂದು ಘಟನೆ ಸಂದ ಇಟ್ಟಿಟ್ಟು ನಮ್ಮ ಗೋಕಾದಾಗ ಬಾಂಬೆ ಚಾಳ ನನ್ನ ಏರಿಯಾ ಒಂದು ಇಟ್ಟಿಟ್ಟು ಹುಡುಗರ ಒಂದು ಏಳು ಗಂಟು ಹುಡುಗರು ಅದ್ ಸಾಯಿಲಿ ಹೋಗುದಿಲ್ಲ ನೆಟ್ಟ ಮನಿಯಾಗ ಬಡ ಬಡ ಹುಡಾಳ್ ಮಾಡಿ ಬಿಟ್ಟಾರ ಅವ್ರ ನಾನು ವಿಡಿಯೋ ಭಾಳ ನೋಡ್ತಾರ ನನ್ನ ಪಾಲು ಗಿಲೋ ಮಾಡ್ತಾರ ಅಲ್ಲಿ ಓನ್ಯಾಗ ರಾಜೇನ ರಾಜ ಎಲ್ಲಪ್ಪ ಇನ್ನೇನು ಓಣಿ ಹುಡುಗರು ಅಂತೇಳಿ ಆರಾಮಯ್ಯ ಪನ್ಕೋತ ಹೋಗಿರ್ತೀನಿ ನಾನು ಒಂದಿನ ಕಾಡಿ ಕಾಡ್ಬೇಲ್ ಮೊಬೈಲ್ ನಂಬರ್ ಇಸ್ಕೊಂಡ್ರು ರಾಜನ ಹೊಟ್ಟೆ ನಿನಗೆ ಫೋನ್ ಮಾಡಿ ಏನೋ ತೊಂದರೆ ಕೊಡೋಂಗಿಲ್ಲ ಬರೀ ಸ್ಟೇಟಸ್ ಅದು ನೋಡುತ್ತೆ ನಂಬರ್ ಕೊಡೋದು ಭಾಳ ಕಾಳು ಬೇಡಿಕೊಳ್ಳ ನಂಬರ್ ಕೊಟ್ಟು ಒಂದು ಆಗಿತ್ತು ಎಟ್ ಶಾನಿ ಅಪ್ಪ ಹುಡುಗರು ಅಂದ್ರೆ ಒಂದಿನ ಮಧ್ಯಾಹ್ನ ಎರಡು ಗಂಟೆಗೆ ಸ್ಟೇಟಸ್ ನಾನು ಫೋಟೋದು ಒಂದು ಸ್ಟೇಟಸ್ ಹಾಕಿ ಬಂದಾನು ಬಂದಾನು ಅದನ್ನು ರೆಡಿ ಮಾಡ್ಕೊಂಡು ಸ್ಟೇಟಸ್ ಹಾಕಿ ನನಗೆ ಕಾಲ್ ಮಾಡೋಕ ರಾಜನ ಸ್ಟೇಟಸ್ ನೋಡಿ ನಮ್ದು ನಾ ಏನು ಇಟ್ಟಾರ ಅಂಥದ್ದು ನೋಡಿನಿ ನಂದು ಫೋಟೋ ಹಿಂಗೆ ಬಂದಾನು ಬಂದಾನು ಸಾವು ಆ ಥ್ಯಾಂಕ್ಸ್ ಪಾ ಇನ್ನಿ ಮತ್ತು ನಾಲ್ಕು ಗಂಟೆಗೊಂದು ಹಾಕಿರಪ್ಪ ಬಿಳಿ ಶರ್ಟ್ ಮ್ಯಾಗ ಹಿಂಗೆ ನಿಂತಿನ್ನ ಅದನ್ನು ಹಾಕಿರ ಪುಣ್ಯಾತ್ಮ ಪುಣ್ಯಾತ್ಮ ಮತ್ತು ನೋಡು ನೋಡೋಣ ನೋಡಿ ನೀ ಎರಡೂ ವಿಡಿಯೋಗಳು ನೋಡಿ ಕೇಳಿ ನಿಮಗೆ ಏನು ಬೇಕಾಗಿತ್ತಿ ಒಂದು ಆರುನೂರು ರೂಪಾಯಿ ಬೇಕಾಗಿ ಇನ್ನೇನು ಬಾಧೂಷಿಗೆ ಪಾಪ ಹುಡುಗರು ಏನು ರೊಕ್ಕ ಪಕ್ಕ ಎಂದು ಕೇಳುತ್ತ ಆರುನೂರು ರೂಪಾಯಿ ಕೊಟ್ಟು ಬರೀ ಐದು ನಿಮಿಷ ಆಡಿಯೋ ವಿಡಿಯೋ ಡಿಲೀಟ್ ಐದು ಗಂಟೆಗೆ ಸ್ಟೇಟಸ್ ನೋಡ್ತಾನು ಅಲ್ಲಿ ಚಾ ಅಂಗಡಿಯಾಗ ಅದು ಪಿಜಾ ಬರ್ಗರ್ ಅಂಗಡಿಯಾಗ ಹಿಂಗೆ ಕೂತು ಟುಡೇ ಮೂಡತ್ತ ಹಿಂಗೆ ಅಲ್ಲಿ ಸಾಕಾರು ಹಾದ ಪುಣ್ಯಾತ್ಮನೂ ಹಾದ ಅಂದ್ರೆ ಹಿಂಗೆ ಹಿಂಗೆ ಮಾಡ್ರಿ ಹಿಂಗೆ ಹಿಂಗೆ ರೊಕ್ಕ ಬಿತ್ಸ್ಬೋದು ತಿಳಿ ನೋಡಿ ಹುಡುಗರು ಮೊಬೈಲ್ದಿಂದ ದೂರಪ್ಪ ಅದಷ್ಟ ಸೊ ಎಲ್ಲರ ಜೀವನ್ ಏನೇನು ಏನೇನು ಪರ್ಸನಲ್ ಘಟನೆಗಳಾಗಿರ್ತಾವ ಆದ್ರೆ ಒಂದ ಮಾತು ಹೇಳಕ್ ಇಷ್ಟ ಪಡ್ತನು ಅದ್ನ ಹೇಳಾತ್ನ ತಿಳಿ ಸಮಾಧಾನ ಏ ನೀರದ ಹಾಕಿಲ್ವಾ ಹಂಗ ಬಡದೇ ಸೊ ಕೆಲವೊಬ್ಬರ ಜೀವನದ ಏನೇನು ಪರ್ಸನಲ್ ಆಗಿ ಬಿಟ್ಟಿರ್ತಾವ ಯಾವ್ದು ಪರ್ಸನಲ್ ಆಗಿ ತೂರಾಕ್ ಹೋಗ್ಬೇಡ್ರಿ ಸೀರಿಯಸ್ ತೂರಾಕ್ ಹೋಗ್ಬೇಡ್ರಿ ಮೂಡ್ ಹಾಪ ಮಾಡ್ಕೊಂಡು ಜೀವನ ಮಾಡಕ್ ಹೋಗ್ಬೇಡ್ರಿ ಆದಷ್ಟು ನಕ್ಕೋತ ನಗ್ಸೋತಿರೀ ಯಾಕಪ್ಪ ಅಂದ್ರೆ ಚೈನಾ ಮೊಬೈಲ್ ಕೇತ ಹತ್ತುತ್ತಿ ಜೀವನ ಎಲ್ಲ ಸ್ವಿಚ್ ಆಫ್ ಆಗಿಬಿಡ್ತು ನಲ್ವತ್ಕಂದ್ರೆ ನಡ ಹೋಗಿ ಬಿಟ್ಟು ಮನ್ಯ ಹಂಗೆ ಶಿಲೇಂದ್ರ ಹೇಳ್ಬೋಲ್ಲ ತೋದ್ ಅವನು ಅವಣ ಹಿಂಗೆ ಜೀವನ ಆಗೈತಿ ಆದಷ್ಟು ನಕ್ಕತ್ತ ನಕ್ಸು ಇರುತ್ತ ಹೇಳಕ್ಕೆ ಇಷ್ಟಪಡ್ತನು ಸೊ ಸ್ಟೇಟಸ್ಗೆ ಹೋದಾಗ ಅವ್ನು ಉರ್ಸಾಕೀ ಇವ ಇವನು ಉರ್ಸಾಕೀವ ಅಂತೇಳಿ ಏನೇನೋ ಹಾಕಿರ್ತಾರೆ ಮೊನ್ನೆ ಒಂದು ವಿಡಿಯೋ ಮಾಡೀನಿ ಎಂಟು ತಾಶ್ನಾಗ ಒಂದು ಮಿಲಿಯನ್ ಹೊತ್ತು ಯಾವ ಬಾರಿಸ್ ತಂಗಿ ಹೇಳಿ ಕೇಳಿರ್ಬೇಕು ನೀವು ಅಯ್ಯ್ ಆ ಡೈಲಾಗ್ ಹೇಳಂಗಿಲ್ಲ ಇಲ್ಲಿ ಬಡಿಸಿ ಎಲ್ಲರಿ ಸೊ ಒಂದು ಹುಡುಗರು ಸಂಬಂಧ ಮಾಸ್ಟ್ ಡೈಲಾಗ್ ಹೇಳಿಬಿಡ್ತಾನೆ ಹೇಳಿ ನನ್ನ ಫೇವ್ರೇಟ್ ಡೈಲಾಗ್ ಹೇಳಿ ಸಮಾಧಾನಲಿ ಕೇಳಬೇಕಾ ಹಂಗೆ ಎಲ್ಲ ಬಿಟ್ಟು ಸುಮ್ಮದನು ಇರಾಕೆ ಬಿಡ ನೀ ಜಾಸ್ತಿ ಹಾರಾಡಕ್ಕೆ ಹೋಗಬೇಡ ನನ್ನ ಹೊಡಿತಿನೂ ಬಡಿತಿನ ಅಂದಾರ ಶಿಕ್ ಶಿಕ್ಷಕಲ್ಲಿ ಹೊಲಿಗೆ ಹಾಕ್ಸ್ಕೊಂಡು ಹೋಗ್ಯಾರ ಅಕಸ್ಮಾತ್ ನನ್ನ ತನಕ ನಾ ಏನಾರು ಬೈನಿ ಅಂದ್ರೆ ನಿನಗೆ ಹೊಲಿಗೆ ಅಲ್ಲ ಸೀದಾ ಹಲಿಗೆನ ಬಾರಿಸೋದು ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಆಮೇಲೆ ಅಪ್ಪಂಗರಾಜ ತಂಡದಿಂದ ಒಂದು ಕಾಮಿಡಿ ಸ್ಕಿಟ್ ಇರ್ತೈತಿ ಅದ್ನ ಏನಾತು ಮಮ್ಮ ಯಾರ ಮೇಲೆ ವಿಮಲ್ ಮೇಲೆ ಹಾ ಇಮಾಲೆ ಮ್ಯಾಲ ಮೊದಲೆಲ್ಲ ಸರಿಯಾಗೇ ಇತ್ತು ಈಗ ನನ್ನ ಜೀವನ ಮೊದಲಿನ ತರ ಇಲ್ಲ ಟಾಕೀಜ ಕೇಳಿ ಇಲ್ಲ ಡೈಲಾಗ್ ರೀ ಇಲ್ಲ ರಾಜ ಗುಡ್ಗಾ ತಿಂತಾನೆ ಭಾಳಷ್ಟು ಮಂದಿ ಗೋದೈತಿ ಸ್ಟೇಜ್ ಮ್ಯಾಲ ಅಂತ ಸರ ಹಾಕಿರ್ತಾರ ಒಂದು ಮಾತು ಹೇಳಿ ಬರ್ತೀನಿ ಇಲ್ಲಿ ಚಟ ಯಾವ ಲೆವಲ್ಕ ನಮ್ಮನ್ನು ಹೊಯ್ತೈತಿಪ್ಪ ಅಂದ್ರೆ ನಾ ಈ ಮೊಬೈಲ್ ಚಲೋ ಹೇಳ್ತೀನಿ ನಮ್ಮಪ್ಪ ಭಾಳ ಸಣ್ಣ ವಯಸ್ಸಿನಾಗ ಕುಡ್ದು ತಿರ್ಕೊಂಡು ಮಮ್ಮಗೋಡ್ರಿ ಅಸ್ ಒಂದು ಮಾತು ಹೇಳ್ತೀನಿ ನನ್ನ ಯಾವುದು ಚಟ ಆಗಲಿ ಕಲತ್ ಮ್ಯಾಗ ಬಿಡೋದು ಭಾಳ ಅನಿವಾರ್ಯ ಆಗಿ ಬರ್ತೈತಿ ಈಗ ಕಲಿಯತಿರಿ ಈಗ ದೋಸ್ರ ಹೆಂಗಿರ್ತಾರ ನೀ ಗಂಡಸಿದ್ರೆ ನೈಂಟಿ ತಗೋ ನೀ ಗಂಡಸಿದ್ರೆ ಶಿಸ್ಟಿ ತಗೋ ಅವ ಅನ್ನೋದಕ್ಕೆ ಅನ್ಲಾರಕ ನಾವು ಗಣಸರ ಹೆಂಗಸರ ಆಗೋದಿಲ್ಲ ಅವ ಕಲಿ ಹೋಗಿ ಬಿಡ್ತಾನ ಹೇಂತಿ ಮಕ್ಕಳ ಇಲ್ದ ಎಷ್ಟೋ ಫ್ಯಾಮಿಲಿಗಳು ಬೀದಿಗೆ ಬಂದವ್ ಮಾಮರ ಸೊ ನಾ ನನ್ನ ಜೀವನ್ದಾಗ ಒಂದ್ ದೊಡ್ಡ ಚಟ ಕಲ್ತಿನದ್ರ ಗುಟ್ಗ ಸೊ ಅದನ್ನ ಕ ಬಿಡ್ಬೇಕಾರ ಇಲ್ಲಿ ಚೈಟಿ ಹಾರ್ದು ಹೊಂಟೈತಿ ನಂದ ಏನ ಸೊ ದಯವಿಟ್ಟು ಏನೋ ವಯಸ್ಸುಗಳು ಭಾಳ ಅವು ಸಾಯ್ಲಿ ಪಾಯ್ಲಿ ಹೋಗಿರಪ್ಪ ಕೊಡ್ರೆ ಕೈ ಮುಗಿತನು ಯಾವ ಚಟ್ಟಕ್ಕೆ ಒಳಗೆ ಅಂತ ಹೇಳಕ್ಕೆ ಇಷ್ಟಪಡ್ತನೂ ಸೊ ದಯವಿಟ್ಟು ಗುಟ್ಕ ಬಗ್ಗೆ ಹೈ ಹೇ ಮೊದಲೆಲ್ಲ ಹಂಗೆ ಇತ್ತು ಸೊ ರಾಜ ತಂಡದಿಂದ ಇನ್ನೊಂದು ಕಾಮಿಡಿ ಸ್ಕಿಟ್ ಇರ್ತೈತಿ ಜಾನಪದ ಹಾಡ ಡ್ಯಾನ್ಸರ್ ಬೈಯೋದು ಬರ್ತಾರೋ ಕೇಳ್ತೀರಿ ಕೇಳ್ತೀರಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು